ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है. ಪಾಠ ಎರಡು, ಬುದ್ಧಿವಂತ ರಾಮಕೃಷ್ಣ. ಪಾಠ ದೋ, ಬುದ್ಧಿಮಾನ್ ರಾಮಕೃಷ್ಣ. ಒಂದು ಸಲ ವಿದ್ಯಾಸಾಗರನೆಂಬ ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದನು. ಅವನ ಖ್ಯಾತಿ ಎಲ್ಲ ಕಡೆ ಹಬ್ಬಿತು. ಸಂಸ್ಕೃತದಲ್ಲಿ ಅವನು ಮಹಾ ಮೇಧಾವಿಯಾಗಿದ್ದನು. ವಿದ್ಯಾಭಿಮಾನಿಯಾದ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು. पंडित का मतलब है विद्वान, ख्याति प्रसिद्ध। एक बार विद्यासागर नाम के एक महान विद्वान कृष्णदेवराय के आस्थान में आए। वह एक प्रसिद्ध व्यक्ति थे। वे संस्कृत के विद्वान थे। शिक्षा के शौकीन कृष्णदेवराय ने उनका स्वागत और सत्कार किया। ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದನು ವಿದ್ಯಾಸಾಗರ. ಕೃಷ್ಣದೇವರಾಯ ಅದಕ್ಕೊಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆ ನೋಡಿದ. ಅವರಾರೂ ವಾದ ಮಾಡಲು ಆಸಕ್ತಿ ತೋರಿಸಲಿಲ್ಲ. विद्यासागर ने कहा, महाप्रभु, मैं आपके दरबार के विद्वानों से बहस करने आया हूँ। वादा, बहस करना। कृष्णदेवराय मान गए और अपने दरबार के पंडितों की ओर देखा। उनमें से किसी को बहस करने की दिलचस्पी नहीं थी। ಆಸಕ್ತಿ, दिलचस्पी। ಎಲ್ಲರೂ ಮೌನವಾಗಿರುವುದನ್ನು ಕಂಡ ವಿದ್ಯಾಸಾಗರ, ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೂ ಇಲ್ಲವೆನ್ನುವುದು ಬೇಸರದ ಸಂಗತಿ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಎಂದನು. विद्यासागर ने देखा कि सभी लोग चुप हैं और बोले, दुख की बात है कि इतने महान राजा के दरबार में एक भी विद्वान ऐसा नहीं है जो मुझे हरा सके। अगर मुझे यह पहले पता होता तो मैं यहाँ नहीं आता। ಸೋಲಿಸುವ, हराने वाला। ಬೇಸರ, दुख की बात। ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ ಎಂದನು. ವಿದ್ಯಾಸಾಗರ ಅವನತ್ತ ನೋಡಿ, ನೀವು ಯಾರು ಎಂದು ಕೇಳಿದನು. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಎನ್ನುತ್ತಾರೆ ಎಂದನು. तभी तेनाली रामकृष्ण खड़े हुए और बोले, इतनी जल्दी इस नतीजे पर मत पहुंचो। विद्यासागर ने उनकी ओर देखा और पूछा, ನೀವು ಯಾರು? तुम कौन हो? उन्होंने कहा, मैंने कुछ किताबें लिखी हैं। मुझे तेनाली रामकृष्ण कहते हैं। ತೀರ್ಮಾನಕ್ಕೆ ನತೀಜೆ ಪರ್ ಅಂತ ಕಿತಾಬೆ. ವಿದ್ಯಾಸಾಗರನ ಮುಖ ಅರಳಿತು. ಹೌದೇನು? ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ ಎಂದನು. ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ? ಪ್ರಶ್ನಿಸಿದ ರಾಮಕೃಷ್ಣ. ಇದಕ್ಕೆ ವಿದ್ಯಾಸಾಗರ, ನಿಮಗೆ ಇಷ್ಟವಾದ ಯಾವುದೇ ಸಂಸ್ಕೃತ ಗ್ರಂಥವಾಗಬಹುದು ಎಂದನು. ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರುತ್ತೇನೆ ಎಂದನು ರಾಮಕೃಷ್ಣ. ಮುಖ ಮುಖ ಚೆಹ್ರಾ, ಬುದ್ಧಿ ಚಾತುರ್ಯ ಬುದ್ಧಿ और ಚತುರ್ಥ, ಸಂಜೆ ಶಾಮ್ ಕೋ, ಹೊತ್ತಿಗೆ ಸಮಯ, ಸಿದ್ಧನಾಗಿ तैयार होकर। विद्यासागर का चेहरा खिल उठा। हाँ, मैं आपकी बुद्धिमत्ता के बारे में सुना है, लेकिन केवल वे ही जिन्होंने गहराई से अध्ययन किया है, बुद्धि से अधिक मुझसे बहस कर सकते हैं। यह तो मैं भी जानता हूँ। आप किस ग्रंथ पर तर्क बहस करना चाहते हैं? रामकृष्णा ने प्रश्न किया। इस पर विद्यासागर ने कहा, आप अपनी पसंद का कोई भी संस्कृत पुस्तक ले सकते हैं। रामकृष्णा ने कहा, फिर शाम इसी समय मैं आपसे बहस करने के लिए तैयार होकर आऊंगा। ಮಾರನೆಯ ದಿನ ವಿದ್ಯಾಸಾಗರ ಹೆಮ್ಮೆಯಿಂದ ಆಸ್ಥಾನವನ್ನು ಪ್ರವೇಶಿಸಿ ತನ್ನ ಪೀಠದಲ್ಲಿ ಕುಳಿತನು. ಇವನೆಂಥ ವಾದ ಮಾಡುತ್ತಾನೆಂದು ಎಲ್ಲರೂ ಅಚ್ಚರಿಯಿಂದ ಕಾದು ಕುಳಿತಿದ್ದರು. ರಾಮಕೃಷ್ಣ ಸ್ವಲ್ಪ ಹೊತ್ತಿನ ಅನಂತರ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಸೇವಕನ ಹತ್ತಿರ ಹಿಡಿಸಿಕೊಂಡು ಸಭೆಗೆ ಬಂದನು. ಆ ಕಟ್ಟಿನಲ್ಲಿ ಏನಿದೆಯೆಂದು ಯಾರಿಗೂ ಊಹೆ ಮಾಡಲಾಗಲಿಲ್ಲ. ಅಲ್ಲಿ ಅಪ್ನ ಜಗಹ ಪರ್ ಊಹೆ ಅಂದಾಜ. ಮಾರನೆಯ ದಿನ ಅಗಲೆ ದಿನ್. अगले दिन विद्यासागर बड़े गर्व से दरबार में आए और अपने सिंहासन पर बैठे। हर कोई आश्चर्य से इंतजार कर रहा था कि तेनाली रामकृष्ण किस पर बहस करेंगे। कुछ देर बाद तेनाली रामकृष्ण अपने नौकर के साथ अंदर आए। उन्होंने उसके हाथ में एक गठरी को दिया हुआ था। गठरी या पोटली भी कह सकते हैं। कोई भी अंदाज़ा नहीं लगा सका कि उस गठरी में क्या है। ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ವಿದ್ಯಾಸಾಗರನಿಗೆ ಹೇಳಿದನು, ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ. ನಾನು ಸಿದ್ಧ, ಪ್ರಾರಂಭಿಸೋಣ ಎಂದನು ವಿದ್ಯಾಸಾಗರ. ವಾದಕ್ಕೆ ಯಾವುದೇ ಗ್ರಂಥವನ್ನು ನಾನು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ ಎಂದನು ರಾಮಕೃಷ್ಣ. ಇದಕ್ಕೆ ವಿದ್ಯಾಸಾಗರ, ಹೌದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಎಂದನು. ಸಿದ್ಧನಾಗಿದ್ದೇನೆ, ತಯಾರ್ ಹೂಂ.
ಪ್ರಾರಂಭಿಸೋಣ, प्रारंभ करें। रामकृष्ण ने अपनी ओर आसन पर बैठे विद्यासागर से कहा, मैं तैयार हूँ स्वामी। मैं भी तैयार हूँ, विद्यासागर ने जवाब दिया। रामकृष्ण ने कहा, आपने कहा था कि मैं बहस के लिए कोई भी ग्रंथ चुन सकता हूँ। इस पर विद्यासागर ने कहा, हाँ, कुछ भी चुने। ರಾಮಕೃಷ್ಣ ತನ್ನ ಎದುರಿಗಿದ್ದ ಕಟ್ಟನ್ನು ತೋರಿಸಿ, ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ, ಆರಂಭಿಸಲೇ ಎಂದನು. ತಿಲಕಾಷ್ಟ ಮಹಿಷ ಬಂಧನ? ವಿದ್ಯಾಸಾಗರ ಕಣ್ಣರಳಿಸಿ ಅದು ಅದು ಎಂದು ತೊದಲಿದನು. तेनाली रामकृष्ण अपने सामने गठरी की ओर इशारा करते हुए उन्होंने कहा, अब मैं इस तिलकाष्ट महिषबंधना पर बहस करूंगा, क्या हम शुरू करें? तिलकाष्ट महिषबंधना? विद्यासागर ने आंखें घुमाकर कहा, वो वो वे हकलाए। ಏಕೆ, ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ಲವೇ? ಇದು ನಮ್ಮೂರಿನಲ್ಲಿ ದನ ಕಾಯುವ ಹುಡುಗರಿಗೂ ಗೊತ್ತು ಎಂದು ಹೆಮ್ಮೆಯಿಂದ ಹೇಳಿದನು ರಾಮಕೃಷ್ಣ. ಹೆಮ್ಮೆ, गर्व के साथ। ನಮ್ಮೂರಿನಲ್ಲಿ, हमारे गांव में, ದನ ಕಾಯುವ, भैंस चराने वाले, ಹುಡುಗ लड़के। क्यों, क्या आप तिलकाष्ट महिषबंधना नहीं जानते? यहाँ तो भैंस चराने वाले लड़के भी इसे जानते हैं, रामकृष्ण ने गर्व से कहा। ವಿದ್ಯಾಸಾಗರ ತಲೆ ಕೆರೆದುಕೊಂಡನು, ಮುಖ ಮಂಕಾಯಿತು. ಎಷ್ಟು ಯೋಚಿಸಿದರೂ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನ ನೆನಪಿಗೆ ಬರಲಿಲ್ಲ. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು ಎಂದು ಅವನು ಪೇಚಾಡಿಕೊಂಡನು. ಕೊಂಡನು ತಲೆ, ಸರ್, ಕೆರೆದುಕೊಂಡನು, ಖುಜ್ಲಾಯ, ಮುಖ ಮಂಕಾಯಿತು, चेहरा पीला पड़ गया। ಮುಖ का मतलब चेहरा, ಮಂಕಾಯಿತು पीला पड़ना। विद्यासागर ने अपना सर खुजलाया, चेहरा पीला पड़ गया। उसने कितना ही सोचा, तिलकाष्टा महिषा बंधना ग्रंथ उसके दिमाग में नहीं आया। मुझसे यह कैसे चूक गया? उसने आश्चर्य होकर सोच में पड़ गया। ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ವಾದವನ್ನು ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ ಎಂದು ವಿದ್ಯಾಸಾಗರನು ಮಹಾರಾಜನನ್ನು ಬೇಡಿಕೊಂಡನು. ಆಗಬಹುದು, ರಾಜ ಅಪ್ಪಣೆ ಕೊಟ್ಟನು. ತಕ್ಷಣ ವಿದ್ಯಾಸಾಗರ ಜಾಗ ಖಾಲಿ ಮಾಡಿದನು. ರಾಮಕೃಷ್ಣನು ಏನೂ ಮಾತನಾಡದೆ ಮನೆಗೆ ಹೋದನು. ನಾಳೆ, ಕಲ್, ಆರಂಭಿಸಲು ಶುರು करते हैं। ಅಪ್ಪಣೆ, ಆದೇಶ್, ತಕ್ಷಣ, ತುರಂತ್. विद्यासागर ने महाराज से विनती की, महाप्रभु, मेरी तबीयत ठीक नहीं है, कृपया मुझे कल बहस करने का आदेश दें। राजा ने आदेश दिया, ठीक है। विद्यासागर ने तुरंत जगह खाली कर दी। रामकृष्ण भी बिना कुछ बोले घर चले गए। ಮರುದಿನ ಅದೇ ಸಮಯಕ್ಕೆ ಅದೇ ಕಟ್ಟನ್ನು ತೆಗೆದುಕೊಂಡು ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬಂದನು.
ಆದರೆ ಬಹಳ ಹೊತ್ತಾದರೂ ವಿದ್ಯಾಸಾಗರ ಬರಲೇ ಇಲ್ಲ. ಅವನನ್ನು ಕರೆತರಲು ಆಳುಗಳು ಹೋದರು. ಆದರೆ ವಿದ್ಯಾಸಾಗರ ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿರುವ ವಿಷಯ ತಿಳಿಯಿತು. ದೇಹಾರೋಗ್ಯ ತಬಿಯತ್. ಮರುದಿನ ಅಗ್ಲೇ ದಿನ್. ಕರೆತರಲು ಬುಲಾನೆ ಕೆ ಲಿಯೆ. ಆಳುಗಳು ಸೇವಕ್. ರಾತ್ರೋರಾತ್ರಿ ರಾತೋ ರಾತ್. अगले दिन उसी समय रामकृष्ण वही गठरी लेकर गंभीरता से सभा में आए, लेकिन काफी देर तक विद्यासागर नहीं आए। विद्यासागर को बुलाने के लिए नौकर और सैनिक भेजे गए, लेकिन पता चला कि विद्यासागर रातों रात वहां से भाग गया है। ಇಡೀ ಸಭೆ ರಾಮಕೃಷ್ಣನಿಗೆ ಜಯಕಾರ ಹಾಕಿತ್ತು. ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು. ನಾನು ತಿಲಕಾಷ್ಟ ಮಹಿಷ ಬಂಧನ ಎಂಬ ಗ್ರಂಥವನ್ನು ಕೇಳಿಯೇ ಇಲ್ಲ. ಎಲ್ಲಿ ಅದನ್ನು ಕೊಡು ನೋಡೋಣ ಎಂದು ಕೃಷ್ಣದೇವರಾಯನು ಮೆಚ್ಚುಗೆಯಿಂದ ನುಡಿದನು. ರಾಮಕೃಷ್ಣನು ಕಟ್ಟನ್ನು ಬಿಚ್ಚಿದನು. ಅದರಲ್ಲಿ ಒಂದಷ್ಟು ಕಟ್ಟಿಗೆಗಳನ್ನು ಒಂದು ಹಗ್ಗದಿಂದ ಕಟ್ಟಲಾಗಿತ್ತು. ರಾಜ ಆಶ್ಚರ್ಯದಿಂದ ಇದೇನಿದು ಎಂದನು. ಪೂರಿ ಸಭಾ ने रामकृष्ण की जय जयकार की। कृष्णदेवराय ने प्रशंसा के साथ कहा, आपने मेरे दरबार की गरिमा बचाई है। मैंने तिलकाष्ट महिषा बंधना पुस्तक के बारे में कभी नहीं सुना। मुझे वो दो, मैं देखना चाहता हूँ। रामकृष्ण ने पोटली खोल दी। कुछ लकड़ियाँ रस्सी से बंधी हुई थी। राजा को आश्चर्य हुआ। ये क्या है? राजा ने पूछा। ಕಟ್ಟಿಗೆ ಲಕಡಿಯಾಂ, ಹಗ್ಗ ರಸ್ಸಿ. ಆಗ ರಾಮಕೃಷ್ಣನು, ಇದು ಎಳ್ಳಿನ ಕಡ್ಡಿಗಳು, ಅಂದರೆ ತಿಲಕಾಷ್ಟ. ಇದು ಎಮ್ಮೆ ಕಟ್ಟುವ ಹಗ್ಗ, ಅಂದರೆ ಮಹಿಷ ಬಂಧನ. ಅದೇ ತಿಲಕಾಷ್ಟ ಮಹಿಷ ಬಂಧನ. ಇದಾವುದೋ ಮಹಾಗ್ರಂಥವಿರಬೇಕೆಂದು ಹೆದರಿ ಪಾಪ ವಿದ್ಯಾಸಾಗರ ಓಡಿಹೋದನು ಎಂದನು. ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾನವನ್ನು ತುಂಬಿತು. ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಕೃಷ್ಣದೇವರಾಯ ಅವನನ್ನು ಸನ್ಮಾನಿಸಿದನು. ಎಳ್ಳಿನ ಕಡ್ಡಿ, तिल की लकड़ियाँ। तब रामकृष्ण ने कहा, ये तिल की लकड़ियाँ हैं, यानी तिलकाष्टा। यह भैंस बांधने की रस्सी है, यानी महिषा बंधना। बेचारा विद्यासागर इस डर से भाग गए कि यह कोई महाग्रंथ हो सकता है। सभी की हंसी सारे दरबार में काफ़ी देर तक गूंजता रहा। रामकृष्ण की बुद्धिमत्ता की प्रशंसा करते हुए कृष्णदेवराय ने उन्हें सम्मानित किया। ವಿದ್ಯೆ ವಿನಯವನ್ನು ಕಲಿಸುತ್ತದೆ, ಬುದ್ಧಿ ವಿವೇಕವನ್ನು ಕಲಿಸುತ್ತದೆ. विद्या विनम्रता सिखाती है और बुद्धि ज्ञान सिखाती है। अगर आपको मेरा ये वीडियो पसंद आया हो तो इसको लाइक कीजिए, अपने फ्रेंड्स के साथ शेयर कीजिए और सब्सक्राइब कीजिए। If you like my video, like the video, share with your friends and subscribe.
ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.